ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಚಿತ್ರಸೇನನೇ. ಎನ್ನ ಪತಿಯ ತಪ್ಪು ಏನು ತಿಳಿಸು ಬೇಗನೆ, ತಿಳಿಸು ಬೇಗನೆ ನೀನು ಅಮರ ಶ್ರೇಷ್ಠನೇ. ನಿನಗೆ ವಂದನೆ ಚಿತ್ರಸೇನನೇ. ಅಹೋ ಅಣ್ಣಯ್ಯ, ಚೆನ್ನಾಗಿ ಕೇಳು. ಎನ್ ಅಣ್ಣಯ್ಯ, ಎನ್ನಾಯ ಪತಿಯ ಸೆರೆಯ ಬಿಡು ಎಂದು ಬೇಡುವೆ ನಾನು. ಅಣ್ಣಯ್ಯ, ಪತಿ ಸೆರೆಯನ್ನು ಬಿಡಬಾರದೆ ಅಣ್ಣಯ್ಯ. ಎನ್ನಾಯ ಪತಿಯ ಸೆರೆಯ ಬಿಡು ಎಂದು ಬೇಡುವೆ ನಾನು. ಎನ್ನ ಪತಿಯ ತಪ್ಪನ್ನು ಮನ್ನಿಸೆಂದು ಬೇಡುವೆನು, ಮತ್ತೆ ಮತ್ತೆ ಬೇಡುವೆ ನಾನು. ಪತಿಯ ಸೆರೆಯ ಬಿಡು ನೀನು, ನಿನಗೆ ವಂದನೆ ಚಿತ್ರಸೇನನೇ. ಅಹೋ ಅಣ್ಣನಾದ ಚಿತ್ರಸೇನನೇ,
ಅಮ್ಮ ಬನವತಿ,
ಇಂತಹ ಅಪರಾತ್ರಿಯೋ ಎನ್ನ ಪತಿಗೈದ ಅಪರಾಧವಾದರೂ ಏನು?
ಅದು ನಿನ್ನ ಗಂಡು ಗೊತ್ತಿರಬೇಕಾಗಿತ್ತು.
ಅಹೋ ಅಣ್ಣಯ್ಯ, ಎನ್ನ ಪತಿಯ ಸೆರೆಯನ್ನು ಏಕೆ ಬಿಡದಿರುವೆ?
ಹೋ ಬನವತಿ,
ನಿನಗೆ ಕರಮುಗಿದು ಬೇಡಿಕೊಳ್ಳುವೆನು, ಪತಿಯ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ.
ಬಳೆ ಬಳೆ
ಹಾ ಹೇಳ.
ಬಳೆ ಬಳೆ ನೀವು ಎರಡು ಕಡೆ ಐದು ಬರ್ಬೇಕು, ನೀವು ಕಡೆ ಬರ್ಬೇಕು ಇಲ್ವಾ? ಬಳೆ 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 ಸಾರಥಿ ನೋಡಿದ್ದೀಯಾ ಈ ವಣಿತಾಮಣಿಯ ರೀತಿ?
ಭೂಪತಿ, ನೋಡಿದೆ ದೇವ.
ಹೇ ವನಿತಾಮಣಿ ನೀನು ಇಷ್ಟು ದಿನದಿಂದ ಪಟ್ಟಣವಾಗಿ ಬಳಿ ಹಾಲಲ್ಲ ನಮ್ಮ ಅರ್ಧಮನದಲ್ಲಿ ಯಾವ್ದನಿಗೆ ಗಂಧರ್ವ ತಟ್ಟು ಹೋಗುವ ಯಾತ ಕೇಳಲ್ಲ.
ಅಣ್ಣಯ್ಯ,
ಇವರ ಅಪರಾಧಗಳು ಎಷ್ಟೊಂದು ಸಹಿಸಲಿ, ಇವರ ನೋಡ್ತಿದ್ದ ಭಾಷೆಗಳು ಎಷ್ಟೊಂದು ವರ್ಣಿಸಲಿ. ಇವರು ಈ ಸಂಗತಿ ತಿಳಿದ ತಿಳಿದ ಮಗಳ ನಡಿದ ಸಮಿತಿ ಜಾಗೃತಿ ಮಗಳೇ.
ಅಹೋ ಅಣ್ಣಯ್ಯ, ನನ್ನ ಮನಸ್ಸನ್ನು ಇಷ್ಟೊಂದು ನೋಯಿಸಬೇಡ ಅಣ್ಣಯ್ಯ.
ಅಮ್ಮ ಭಾನುವತಿ, ಅದು ನಿನ್ನ ಗಂಡು ಗೊತ್ತಾಗಬೇಕಿತ್ತಮ್ಮ ಭಾನುವತಿ.
ನರ ಮನುಷ್ಯರು ನಾವು, ದೇವತರು ನೀವು.
ಓ ಭಾನುವತಿ,
ಅಣ್ಣಯ್ಯ, ನರ ಮನುಷ್ಯರು ನಾವು, ದೇವತರು ನೀವು. ಎನ್ನ ಪತಿಯ ತಪ್ಪನ್ನು ಮನ್ನಿಸೆಂದು ಬೇಡುವೆನು, ಮತ್ತೆ ಮತ್ತೆ ಬೇಡುವೆ ನಾನು, ಪತಿಯ ಸೆರೆಯ ಬಿಡು ನೀನು. ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಆ ಚಿತ್ರಸೇನನೇ. ಅಹೋ ಅಣ್ಣಯ್ಯ, ನರ ಮನುಷ್ಯರು ನಾವು, ದೇವತರು ನೀವು.
ಅಮ್ಮ ಭಾನುವತಿ, ಹೋ
ಏನೋ ತಿಳಿಯದೆ ನನ್ನ ಗಂಡ ತಪ್ಪು ಮಾಡಿದರೆ ಆ ತಪ್ಪನ್ನ ಮನ್ನಿಸಿ ಎನ್ನ ಮಾಂಗಲ್ಯ ಒಣಸು ಚಿತ್ರಸೇನನೇ, ವೀರಾಧಿವೀರನೇ.
ಅಮ್ಮ ಭಾನುವತಿಯರ ಮಾನ ಭಾನುವತಿ,
ಅಹೋ ಅಣ್ಣಯ್ಯ,
ನಿಮಗೆ ತಿಳಿದಿರೋ ಮಸಳು ನಮಗೆ ತಿಳಿತವೆ. ನಿನ್ನ ಗಂಡನಾದ ಪತಿಯೇ, ನಿನ್ನ ನಿನ್ನ ಗಂಡನಾದ ಮನೆಯೇ ಗಂಧರ್ವರ ತಂಟೆ ಹೋಗಬೇಡ ಯಾತ ಕೇಳಲಿಲ್ಲ. ಈ ಹನ್ನೆರಡವನ್ನು ಹಾಳು ಮಾಡಿ ಇವಾಗ ಬಂದು ಅಣ್ಣ ಅಣ್ಣನ ಸರಗಡ್ಡೆ ಬೇಡಿಕೆ ಅಂದರೆ ತಾನು ಕೇಳವನಲ್ಲ. ಬರಿ ಬರಿ ತರ ಬಳಸೋ ತರವಲ್ಲ. ಪಿಚಂಡಿ ಬಿಚ್ಚುವುದು ಯಾರೆಂದಲೂ ಸಾಧ್ಯವಿಲ್ಲ. ಈ ಬೆಸ್ಟನ್ನು ಬಾದ ಹೇಳಿದರೆ ಬಾದರದ ಮತ್ತೆ ತಗ್ಗಗಳನ್ನು ಬರಕತ್ತಿರುವರು. ಅಮ್ಮ ಭಾನುವತಿ,
ಅಹೋ ಅಣ್ಣಯ್ಯ,
ಮತ್ತು ಮತ್ತು ಕೌರವರ ಎಂಬ ಮೂರು ಅಕ್ಷರ ಕಿವಿಗಳು ಹಾಕೋದಿಲ್ಲ ಭಾನುವತಿ, ಬಿಡುವುದಿಲ್ಲ ಹೂವನ್ನ ಜಾಗೃತಿ.
ಅಹೋ ಅಣ್ಣನಾದ ಗಂಧರ್ವರಾಯನೇ, ಇಷ್ಟೊಂದು ನಿಷ್ಠುರವಾಗಿ ಮಾತನಾಡಬೇಡ ಅಣ್ಣಯ್ಯ.
ಓಹೋ ಭಾನುವತಿ, ಅದು ಮಾಡಲು ಗೊತ್ತಿರಬೇಕಿತ್ತು ಬಾ ಮಗಳೇ.
ಬೇಡುವೆ ಪತಿಯ ಭಿಕ್ಷೆ ನಿನ್ನಲ್ಲಿ ನಾನು,
ಯಾಕೆ?
ಬೇಡುವೆ ಪತಿಯ ಭಿಕ್ಷೆ ನಿನ್ನಲ್ಲಿ ನಾನು, ಎನ್ನ ಮಾಂಗಲ್ಯವನ್ನು ಉಳಿಸು ಎಂದು ಬೇಡುವೆನು, ಮತ್ತೆ ಮತ್ತೆ ಬೇಡುವೆ ನಾನು, ಪತಿಯ ಸೆರೆಯ ಬಿಡು ನೀನು, ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಆ ಚಿತ್ರಸೇನನೇ. ಅಹೋ ಗಂಧರ್ವ ಭೂಪನಾದ ಚಿತ್ರಸೇನನೇ,
ಅಮ್ಮ ಭಾನುಮತಿ,
ನಿನ್ನ ನೀನು ನನ್ನ ಮಗಳೆಂದು ತಿಳಿದು ಏನಾದ್ರೂ ತಿಳಿಯದೆ ತಪ್ಪು ಮಾಡಿದರೆ ಆ ತಪ್ಪನ್ನು ಮನ್ನಿಸಿ ನನ್ನ ಗಂಡನ ಸೆರೆಯನ್ನು ಬಿಡಿ ಎಂದು ಸೆರೆಗೊಡ್ಡಿ ಬೇಡಿಕೊಳ್ಳುವನು ಅಣ್ಣ ರಾಜ್ಯಾಗ್ರಗಣ್ಯ.
ಹ ಹ ಹೇ ಬಂಡ ಕೌರವ ಸತಿ ಭಾನುಮತಿ, ನಿನಗೆ ತಿಳಿದ ನಿನಗೆ ತಿಳಿದ ಈ ದುಷ್ಟನ ಸಂಗತಿ, ನಿನ್ನ ಗಂಡನಿಗೆ ಇದೇ ಗತಿ.
ಅಹೋ ಅಣ್ಣಯ್ಯ,
ಅಮ್ಮ ಭಾನುಮತಿ, ನಿನ್ನ ಗಂಡನ ಮನಸ್ಸಿಗೆ ಅಷ್ಟೇ ಅಷ್ಟೇ ಸಾಕಂದು ನೀ ಹೇಳಿದೆಯಲ್ಲ, ಶಿಕ್ಷೆ ಕೂಡ ನಾನು ಕರ್ತವನಲ್ಲ. ಸಾಕ್ಷಾತ್ ದೇವನ ಎಳ್ಕೊಂಡು ಹೋಗಿ ದೇವೇಂದ್ರ ರಮಣೀಯ ಅವಳ ನಾಲಿಗೆ ಮೇಲೆ ಕೊಯ್ಸಿ ಜರ್ಜರಿ ಎರಿಸಿ ಈಶ್ವರ ಪಿಶಾಚಿಗಳಿಗೆ ಹಾಕಿಬಿಡುವನು. ಸುಮ್ಮನೆ ನಡಿ ನಡಿ ಥೂ ಥೂ, ಇವನು ಬಾಳವೇ ಸುಡಲಿ, ಇವು ಇವನ ಮಕ್ಕಳ ಬೆಂಕಿ ಹಚ್ಚಲಿ. ಅಮ್ಮ ಭಾನುಮತಿ ಮಗಳೇ, ಶಿವ ನಮ್ಮ ಶಿವಲಿಂಗ ದೇವರನ್ನು ಹಾಳು ಮಾಡಕ್ಕೆ ಒಪ್ಪಲ್ಲ ಅಂದುಕಲ್ಲ ಕಟ್ಟಿದ್ದಿಲ್ಲಗೆ. ಅಮ್ಮ ಭಾನುಮತಿ, ನಿನ್ನ ಗಂಡನ ನಿಂತು ನಿಲ್ಲಿಸಿ ಸಿಟ್ಟು ಸಾರಿದು ಇವನ ಗತಿ ಇಷ್ಟ. ಇವನು ನಿನ್ನದಕ್ಕೆ ಇವನ ಆಸೆ ಪರಮೇಶ್ವರ ಸಾಕಿ ಬಿಡುವುದಿಲ್ಲ. ಅಮ್ಮ ಭಾನುಮತಿ, ನಡಿ ನಿನ್ನಂತ ಜಾಗೃತಿ.
ಮ್ಯಾನೇಜರ್ ವಿಜಯ್ ಅವರು ಹಾರ್ಮೋನಿಯಂ ಮೇಷ್ಟ್ರಾಗಿರ್ತಕ್ಕಂಥ ಮಾರೇಶ್ ಅವರಿಗೆ ಐನೂರು ರೂಪಾಯಿ ಹೈರ್ ಮಾಡಿರ್ತಾರೆ.
ಕಂಠಪ್ಪನ ಮಗ ಅವರ ಚಿತ್ರಸೇನ ಪಾತ್ರ ಮಾಡಿದ ನೂರ ಒಂದು ರೂಪಾಯಿ ಇಟ್ರು.
ಧರ್ಮರಾಯ ಲಕ್ಷ್ಮೀಪತಿ ಅವರು ಭಾನುಮತಿ ಪಾತ್ರಕ್ಕೆ ಇನ್ನೂರು ರೂಪಾಯಿ ಹೈರ್ ಮಾಡಿರ್ತಾರೆ.
ಅವರಿಗೆ ನನ್ನ ಧನ್ಯವಾದಗಳು.
ಧರ್ಮರಾಯ, ಭೀಮ, ಅರ್ಜುನ.
ಉದ್ದಳ್ಳಿ ಮಾದೇವ ಅವರು ಚಿತ್ರಸೇನೆಗೆ ಉಗ್ರಸೇನೆ ತಲಾ ಇನ್ನೂರು ರೂಪಾಯಿ ಕೊಟ್ಟಿರ್ತಾರೆ.
ನಮೋ ನಮೋ ಮಾವ ದಿವ್ಯ ಪ್ರಭಾವ.
ಏನಂದ ಆಶೀರ್ವಾದ ಮಾಡಲಮ್ಮ ಭಾನುಮತಿ?
ಅಹೋ ಮಾವಯ್ಯ,
ಅಹಂ ಭಾನುಮತಿ,
ಗಂಧರ್ವ ಭೂಪನಾದ ಚಿತ್ರಸೇನನು ಪತಿಯ ಸೆರೆಯನ್ನು ಪಡೆದಿರುವನು.
ಅದಕ್ಕೆ ನಾನೇನು ಮಾಡಲಮ್ಮ?
ಹೇಗಾದರೂ ಮಾಡಿ ನೀನು ಬಿಡಿಸಿಕೊಂಡು ಬರಬಾರದೆ ಮಾವಯ್ಯ?
ಅದು ಎನ್ನಿಂದ ಸಾಧ್ಯವಾಗದಮ್ಮಯ್ಯ.
ಮಾವಯ್ಯ, ನನ್ನ ಪತಿ ಏನು ತಪ್ಪು ಮಾಡಿರುವರೋ ನನಗೊಂದು ತಿಳಿಯದಾಗಿದೆ.
ಅಮ್ಮ ಭಾನುಮತಿ,
ನೀನಾದರೂ ಗಂಧರ್ವ ಭೂಪನಾದ ಚಿತ್ರಸೇನನ ಬಳಿಗೆ ಹೋಗಿ ನನ್ನ ಗಂಡ ಮಾಡಿರುವ ತಪ್ಪನ್ನು ಮನ್ನಿಸಿ ಅವನ ಸಿರೆಯನ್ನು ಬಿಡಿಸಿಕೊಂಡು ಬಾ ಮಾವ ದಿವ್ಯ ಪ್ರಭಾವ.
ಅಮ್ಮ ಭಾನುಮತಿ,
ಮಾವಯ್ಯ,
ಗಂಧರ್ವರು ಮ- ಭಾನುಮತಿ ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಮಾವಯ್ಯ.
ಓ ಮಹಾರಾಣಿ ಕೌರವನ ರಗಿಣಿ ಎನ್ನ ವಚನ ಕೇಳಿನೆ. ಭಾನುಮತಿ
ಮಾವಯ್ಯ, ಚೆನ್ನಾಗಿ ಹೇಳು ಮಾವಯ್ಯ.
ಓ ಮಹಾರಾಣಿ ಕೌರವನ ರಗಿಣಿ ಎನ್ನ ವಚನ ಕೇಳಿನಿ, ಎನ್ನಯ ಇವರವನು ಚಂದದಿಂದ ಕೇಳಿನಿ. ಭಾನುಮತಿ, ಎನ್ನಯ ಇವರವನು ಚಂದದಿಂದ ಕೇಳಿನಿ. ಓ ಮಹಾರಾಣಿ ಕೌರವನ ರಗಿಣಿ ಎನ್ನ ವಚನ ಕೇಳಿನಿ. ನಿನ್ನ ಪತಿಯನ್ನು ಆ ಕುರುರಾಯ ನಿನ್ನ ಪತಿಯನ್ನು ಆ ಕುರುರಾಯನನ್ನು ಬಂಧಿಸುವ ಇವನು ಆ ಗಂಧರ್ವನು.
ಮಾವಯ್ಯ, ಚೆನ್ನಾಗಿ ಹೇಳು
ನಿನ್ನ ಪತಿಯನ್ನು ಆ ಕುರುರಾಯನನ್ನು ಬಂಧಿಸುವ ಇವನು ಆ ಗಂಧರ್ವನು ಭೀಷ್ಮ ದ್ರೋಣ ಕರ್ಣರಿದ್ದು ಮಾಡಿದ ಕಾರ್ಯವು ಏನು? ಭಾನುಮತಿ, ಚೆನ್ನಾಗಿ ಕೇಳು.
ಮಾವಯ್ಯ, ಚೆನ್ನಾಗಿ ಹೇಳು ಮಾವಯ್ಯ.
ಭೀಷ್ಮ ದ್ರೋಣ ಕರ್ಣರಿದ್ದು ಮಾಡಿದ ಕಾರ್ಯವು ಏನು? ಓ ಮಹಾರಾಣಿ ಕೌರವನ ರಗಿಣಿ ಎನ್ನ ವಚನ ಕೇಳಿನಿ, ಎನ್ನಯ ಇವರವನು ಚಂದದಿಂದ ಕೇಳಿನಿ.